ರಾಜಕೀಯ ಮಾಡಕ್ ಬಂದಿಲ್ಲ ಇಲ್ಲಿ. ಇದ್ರ ಇದ್ರ ಮೇಲೆ ರಾಜಕೀಯ ಮಾಡಬೇಡಿ, ಸಿಂಪಲ್ ಐತೆ. ಹಾ, ಅರ್ಥ ಆಯ್ತಾ?
ಫೋನ್ ಇದು ಮಾಡ್ಲಕ್ಕೆ ಯಾರು ಹಚ್ಲತ್ತ?
ಹಾ ಅಲ್ವಾ? ಮತ್ತೇನು ಒಳ್ಳೆ ಕತೆ ಆಯ್ತಲ್ಲ. ಮೊದ್ಲೇ ಹಾಕಿದ್ರೆ ಎಮರ್ಜೆನ್ಸಿನೇ ಬರ್ತಿರ್ಲಿಲ್ರಿ. ನೀವು ಮಾಡಬಾರ್ದು. ಪಿ ಡಬ್ಲ್ಯೂ ಡಿ ಇದ್ರೆ ನೀವು ಮಾಡ್ಲೇಬಾರ್ದು.
ಸುಮ್ಮ ಎಮರ್ಜೆನ್ಸಿದಾಗ ಅವ್ರು ಬಂದ್
ಇಲ್ಲ ಇಲ್ಲ, ನೀವು ನೀವು ಮಾಡಬೇಡಿ. ಮತ್ತೆ ಯಾಕೆ ಮಾಡಿದ್ರಿ ಈಗ? ಇವಾಗ್ಲೂ ಮಾಡಬೇಡಿ, ಮುಗೀತಲ್ಲ.
ಬಂದಿರ್ಲಿ ಕೆಲಸ ತಾನೇ ಬಂದ್ ತಾನೇ ಕೊಡತ್ತಲ್ಲ ಜನರಿಗೆ ಏನಾಗೈತೆ ತಕ್ಲೀಫ್ ಆಗ್ಬೇಕು.
ಹಾ ಹಾ ಬೇಡ. ನೀವೇನ್ ಮಾಡೋದು ಇವಾಗ ಬರೋದ್ ಬಂದ್ ಮಾಡೋದೇನಿದೆ ಅದರಲ್ಲಿ?
ಎಮರ್ಜೆನ್ಸಿ ಮಾಡೇ ಮಾಡ್ಬೇಡ್ರಿ ಈಗ ಬಂದಿರ್ಲಿ.
ಹಾ
ರೋಡ್ ಹಾಕುವಾಗೆ ಬ್ಯಾಡ ಅಂತ ಹೇಳಿದ್ ಸರ್. ಅವಾಗ ಆಲ್ರೆಡಿ ಹೋಲಿತ್ತು ಹೋಲಿತ್ತು ಮ್ಯಾಗಿನ್ ಮ್ಯಾಗ ರೋಡ್ ಅಂತ ನೀವು ಮಾಡಿದ್ರ ಹೋಲೆ ನೀವು ಕಂಟಿನ್ಯೂ ಮಾಡ್ತಿರ್ಲಿ, ಅದು ಬರ್ತಿದ್ದಿಲ್ಲ ಪರಿಸ್ಥಿತಿ.
ಹಾ ಇವಾಗ ಏನ್ ಯಾರಾದ್ರೂ ಸತ್ತಾದ್ಮೇಲೆ ಮಾಡ್ತೀರಾ? ಹಾ ಒಳ್ಳೆ ಕತೆ ಆಯ್ತಲ್ಲ ರೀ. ಹಾ
ಹೋಗಿದ್ರಿ ನಾ ಪೂರ ಅಲ್ತಕ ಹರ್ಕೊಂಡು ಹೋಗಿದ್ರಿ.
ಸುಮ್ನೆ ಒಳ್ಳೆ ತಮಾಷೆ ಆಯ್ತಲ್ಲ ಇಲ್ಲಿ.
ಮಾಡಿ ಎಂಟು ಎಂಟು ದಿನ ಆಗಲ್ಲ ರೋಡ್ ಮಾಡಿ ರೋಡ್ ಮಾಡಿ ಮತ್ ಮಾಡ್ತಿರ್ತಾರೆ ಇರ್ಲಿ ಆಗ್ಬೇಡ.
ಹಾ ಎಸ್ಟಿಮೇಟ್ ಅಲ್ಲಿ ಇಲ್ಲ ಅಂದ್ರೆ ಹಾಕ್ಬೇಡ. ಏನ್ ಉಪಕಾರ ಮಾಡ್ತಾ ಇದೀಯಾ? ಹಾ ಎಲ್ಲ ಆದ್ಮೇಲೆ ಹಾಕಕ್ಕೆ ಏನಯ್ಯ? ಎಸ್ಟಿಮೇಟ್ ಅಲ್ಲಿ ಇಲ್ಲ ಹಾಕ್ಬೇಡ. ಯಾರು ಹೇಳಿದ್ರೆ ಹಾಕಕ್ಕೆ?
ಸುಮ್ಮ ಎಮರ್ಜೆನ್ಸಿ
ಏನ್ ಎಮರ್ಜೆನ್ಸಿ ಹಾಕೋದ್ ನೀನು? ನೀನೇನು ಮೇಲಿಂದ ಬಂದಿದ್ದೀರಾ ಹಾಕಕ್ಕೆ? ಹಾ ಒಳ್ಳೆ ಯಾಕೆ ಮಾಡ್ಬೇಕ್ರಿ?
ನೀವು ಮಾಡ್ಬೇಕಲ್ಲ ಸರ್.
ಹೊಡೆದಾದ್ಮೇಲೆ ಮಾಡ್ತೀರಾ? ಹಾಕ್ಬೇಡ. ಎಸ್ಟಿಮೇಟ್ ಅಲ್ಲಿ ಇಲ್ಲ ಹಾಕ್ಬೇಡ, ತೆಗಿ ಈಗ. ಒಳ್ಳೆ ಕತೆ ಆಯ್ತು. ಹ? ನಿನ್ ತಾತಂದ ಇದೆಲ್ಲ ಮಾಡಕ್ಕೆ? ಎಲ್ಲ ಹೋದಾದ್ಮೇಲೆ ಬಂದು ನಾವು ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತ ಹೇಳಕ್ ಇಲ್ಲಿ ನಿಮ್ ಮಾತು ಕೇಳಕ್ ನಾವು ಇಲ್ಲಿದೀವ ಇಲ್ಲಿ? ಹಾ ಯಾರು ಸತ್ತೋಗಿದ್ರೆ?
ಅವ್ರು ಹೋಗಿರ್ ಸರ್,
ಹ್ಮ್
ಆಲ್ರೆಡಿ ಹೋಗಿರ್ರಿ
ಅಲ್ಲೇ ಹೋಗಿ ಇವ್ರೇ ರೀ,
क्या था बच्चा था वो रवि
ಹಾ
ಇವ್ರು ಹೋಗಿರ್ ಸರ್,
बोल को बच्चा पूरा वो
ಕೋನೆ
ಇವ್ರಿ
कर रहा है कहाँ रे?
डालो एक एफ I R, डालो डालो एक एफ I R, मालूम होता.
ए रवि, हाँ देखो क्या था कोई बच्चा ही नहीं बच्चा लेडीज।
हाँ ಹಾಕೊಂದು ಎಫ್ I R ಬಾ ನಿಮ್ ಜೊತೆ ಹಾಕೊಂಡು.
हाँ
ಒಳ್ಳೆ ಕತೆ ಆಯ್ತು. ಹಾಕ್ ಎಲ್ಲರ ಮೇಲೆ, ಯಾರ್ಯಾರು ಮಾಡಿದಾರೆ ಹಾಕು.
तो सब कितने आदमी बचा भी
ನೀವು ಹಾಕಲ್ಲ, ಏನ್ ಕೆಲಸ ಆಗಲ್ಲ. ಹಾಕಿದ್ರೆ ಮುಂದೆನೂ ಯಾರು ಮಾಡಲ್ಲ.
ಇಲ್ರಿ ರೋಡ್ ಮಾರಬ್ರಿ ಇವ್ರು ಬಂದಿರಿ ಹೇಳಕ್
ಏನಪ್ಪಾ? ಹಾ ಹಾ ನೀವು ಮತ್ತೆ ಮತ್ತೆ ಇನ್ನೊಂದ್ಸಲ ಆದ್ಮೇಲೆ ಕರಿತೀರಿ ನಮಗೆ, ಅಷ್ಟೇ ಅಲ್ವಾ?
अड्डा था सब इतना पूरा अंदर उसके ऊपर से वो कर दिया वहाँ।
ಸರ್. ಆಲ್ರೆಡಿ ರೋಡ್ ಮಾಡುವಾಗ ಖಡ್ಡ ಇತ್ರಿ ಆಲ್ರೆಡಿ, ಬ್ಯಾಡಪ್ಪ ಅಂತ ಹೇಳಿದ್ವಿ. ಆಲ್ರೆಡಿ ನಾವು ಕೇಳಿದ್ವಿ, ಆಲ್ರೆಡಿ ರೋಡ್ ಮಾಡಿದ್ರು ಹೇಳಿದ್ವಿ. ಇದು ಮತ್ತೆ ರೋಡ್ ಮತ್ತೆ ಬೀಳ್ತದ, ಮತ್ತೆ ಆಯ್ತು ಪ್ರಾಬ್ಲಮ್ ಪೂರ ಹೊತ್ತೆ ಪೂರ.
ಒಳ್ಳೆ ಕತೆ ಅಲ್ರಿ. ಬರೀ ರಾಜಕೀಯ ಮಾಡ್ತಾ ಕೂತ್ಕೊಳ್ಳೋಣ ಇಲ್ಲಿ.
ಈಗ ಎರಡು ದಿನ ಹೋಗೋ ಬರ್ರಿ, ಎರಡು ತ್ರಾಸದಣ್ಣ.
और एक साइड से रास्ता बना वाला तो बना रहे भी नहीं।
अब क्या करते हैं? ब्लॉक करें ये रोड में गए तो कौन जाता है इस पे? हाँ?
अरे पैदल जा रही तो होना नहीं, दवाखाने पैदल जाता है।
आदमी थक जाता है।
ಕಲ್ಲು ಕಲ್ಲಿದ ರಸ್ತಾ
आप ऐसे जा रहे हो, लेडीज जा रही सब पैसा तो।
ನಿನ್ನ ಹೆಸರೇನು? ನಿನಗೆ ಆಗುತ್ತೆ ನೋಡು ಮತ್ತೆ ಪ್ರಾಬ್ಲಮ್. ಅರ್ಥ ಆಯ್ತಾ? ಹ ಸುಮ್ಮನೆ ನಾವು ರಾಜಕೀಯ ಮಾಡಕ್ ಬಂದಿಲ್ಲ ಇಲ್ಲಿ. ಇದ್ರ ಇದ್ರ ಮೇಲೆ ರಾಜಕೀಯ ಮಾಡಬೇಡಿ, ಸಿಂಪಲ್ ಐತೆ. ಹಾ ಅರ್ಥ ಆಯ್ತಾ?
ಫೋನ್ ಇದು ಮಾಡ್ಲಕ್ಕೆ ಯಾರು ಹಚ್ಲತ್ತ?
ನೀನ್ अब कैसा डाले वही पूछ रहा हूं मैं उसको. आओ आओ जी चौहान आओ इधर.
ಏ ಈ ಕಡೆ ಪಾಪ ಮುಂದೆ ಬಾ. ರಾಠೋಡ್.
अब ये डाले ना तुम आके एक पहले डाले तो चार दिन पहले डाले तो होता था, खत्म ही था बात.
कॉमेडी कर रहे क्या तुम लोग? हाँ? आओ आओ, फोटो बताओ उसको। इधर अभी आगे निकल गया ऑलरेडी। हाँ बॉस सुनो, इधर है। चुप बोलने का है क्या हमारे को? हाँ, अब तुम्हारा अच्छा है, चुप बोलने का है, वो देख के जाते थे हम। ಹೌದಲ್ರಿ? हाँ? तो तुम्हारे को क्या बोलने का है, क्या बोलो? हाँ देखो ये ऐसा है, देखो। हाँ? क्या है? हाँ? एस्टिमेट में नहीं है, इसमें नहीं है, उसमें नहीं है। हाँ? क्या मजाक कर रहे क्या? हाँ? इधर है गांव के कौन कौन है?
ನಮ್ಮ.
ಎಲ್ಲಾರು ತಪ್ಪು, ನಮ್ ಸೇರ್ಸಿ ಫಸ್ಟ್ ನಮ್ದೇ. ನೀವು ಸುಮ್ನೆ ಇರ್ತೀರಿ, ನಿಮ್ದು ತಪ್ಪು. ಅರ್ಥ ಆಯ್ತಾ?
नहीं सर, अभी पॉइंट है इसके ऊपर बोले और एक बार आने वाला बोले उन्होंने।
ನೀವೆಲ್ಲ ಈ ತರ ಎಲ್ಲ ಕೇಳ್ತಾ ಕೇಳ್ತಾ ಇದ್ರೆ ಅಷ್ಟೇ.
सर बोली बोली दे रहे नहीं तो क्या बोला?
ಹಾ, ಬಿಟ್ಟು ಬಂದಿಲ್ಲ ಅಂದ್ರೆ ಏನ್ ಕೆಲಸ ಆಗಲ್ಲ.
ಎಸ್ಟಿಮೇಟ್ ಇಲ್ಲ ಅಂದ್ಮೇಲೆ ಸರ್, ಎಸ್ಟಿಮೇಟ್ ಇಲ್ಲ ಅಂದ್ಮೇಲೆ ಏನ್ ಮಾತಾಡ್ತಾರೆ ಸರ್?
ಎಸ್ಟಿಮೇಟ್ ಇಲ್ಲ, ಕೇಳಿ ಕೇಳಿ, ಎಸ್ಟಿಮೇಟ್ ಅದಕ್ಕಿಲ್ಲ.
ಇಲ್ಲ ಕೇಳಿ ಸರ್ ಇವ್ರು.
ಈ ರೋಡ್ಗೆ ಇದು ನೋಡಿ, ರೋಡ್ ಹೆಂಗಿದೆ ಈಗ ನೋಡಿ. ಈಗ್ಲೇ ಕಿತ್ತ ದಿನಗ ಏಕ್ ಮಹಿನಾ ನೀವು ಫಿರ್ ನೋಡಿ ಸುಮ್ನೆ.
बीस पच्चीस दिन में साहब आइल नहीं डाल रहे तो अंदर में रुका तो अरे आइल नहीं डाल रहे बोल रहे मेरे क्या आप आइल डाल रहे अंदर पूरा रोड़ा में आइल नहीं डाल को कर रहे काम ही आइल डाल रहे मैं बोला रुका है तो मैं देखो क्या मालूम है जा बोल रहे बोली नहीं दे रहे क्या भी।
तू बैठ के तो क्या? सर, साइड से पूरा साइड से पूरा सोल निकल रहा है।
हाँ
फोटो निकालो ए,
और दो बार रुका था।
क्या? हाँ? फोटो देखिए, हाँ।